ಮಹಾಬಂಧ ಅಂತ ಇದೆ. ಮಹಾಬಂಧ ಅಂದರೆ ಮೂರು ಒಟ್ಟಿಗೆ ಹಾಕೋದು. ಮೂರು ಒಟ್ಟೆ ಅಂದರೆ ಉಡ್ಯಾನ ಬಂಧ, ಜಲಂಧರ ಬಂಧ, ಮೂಲಾಧಾರ ಬಂಧ ಒಟ್ಟಿಗೆ ಹಾಕಬೇಕು. ಅದೆಂಗೆ ಅಂದರೆ ನೀವು ಉಸಿರು ಕೆಳಗಡೆಯಿಂದ ಎಳ್ಕೊಳ್ತಾ ಆ ಮಲ ಆ ಮಲದ್ವಾರ ಮೂತ್ರದ್ವಾರ ಎಳ್ಕೊಳ್ತಾ ಆಮೇಲೆ ಇಲ್ಲಿ ತನಕ ಬರ್ಬೇಕ್ರಿ. ಉಸಿರು ತಗೊಳ್ಳುವಾಗ ಇಲ್ಲಿ ತನಕ ಬಂದು ಆಮೇಲೆ ಈ ಥರ ಬೆಂಡ್ ಮಾಡಿಬಿಟ್ಟು ಆಮೇಲೆ ಅಷ್ಟು ಟೈಮ್ ಇದ್ದು, ಎಷ್ಟು ಟೈಮ್ ಇದ್ದರೆ ಅದು ಹತ್ತು ಕೌಂಟ್ ಕಂಪಲ್ಸರಿ ಏನಿಲ್ಲ ರೀ, ಐದೇ ಮಾಡ್ಕೊಳ್ಳಿ. ಬೇಕಿದ್ರೆ ಆಗಲ್ಲ ಅಂದರೆ ಐದೇ ಮಾಡ್ಕೊಳ್ಳಿ. ಬಟ್ ಮೂಲಾಧಾರ ಬಂಧ ಮೇಲೆ ಏಳು, ಅದು ಮ ಮುಖ್ಯ. ಆ ಮಜಲ್ ಅನ್ನೋದು ಮೂಲಾಧಾರ ಬಂಧ ಅದು ಮೇಲಕ್ಕೆ ಇರಬೇಕು. ಅದು ಈ ಥರ ಮೂ ತ್ರಿಬಂಧ ಒಂದೇ ಸರಿ ಹಾಕ್ತೀನಿ ನೋಡಿ, ತೋರಿಸ್ತೀನಿ ಕರೆಕ್ಟಾಗಿ. ಸ್ಥಿತಿ ಕರೆಕ್ಟಾಗಿರಲಿ, ಅದಕ್ಕೆ ಶಕ್ತಿ ಬೇಕು. ಬೇಕಾದ್ರೆ ಇಲ್ಲಿ ಇಟ್ಕೊಳ್ಳಿ, ಪರವಾಗಿಲ್ಲ. ಕೈ ಈ ಥರ ಹೇಳ್ಕೋಬೇಕಲ್ಲ, ಬಂಧಿಸಿ ಅದು ಕೆಳಗಡೆಯಿಂದ ಹೇಳ್ಕೊಳ್ಳಿ. ಉಸಿರು ಮೇಲಕ್ಕೆ, ಆ ಮಜಲ್ ಮೇಲಕ್ಕೆತ್ತಿ, ಎತ್ತಿದ ಮೇಲೆ ಇಡೀ ಹೊಟ್ಟೆ ಒಳಗಡೆ ಹೋಯಿತು. ಆಮೇಲೆ ಬೆಂಡ್ ಮಾಡ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಮೇಲಕ್ಕೆತ್ತಿ ರೈಟ್ ಸೈಡ್ ಕ್ಲೋಸ್ ಮಾಡಿ, ಆಮೇಲೆ ಬಿಡಿ. ಇದು ಈ ಥರ ಮಾಡ್ಕೋಬೋದು. ಇನ್ನೊಂದು ಸತಿ ಹೇಳ್ತೇನೆ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆ ಇದೆಲ್ಲ ಮಾಡ್ತಾ ಇದ್ದೀವಿ? ಯೋಗಂ ಶರೀರದಲ್ಲಿ ಏನು ರೋಗ ಇರಬಾರದು. ಹಾರ್ಟ್ ರೋ ಪ್ರಾಬ್ಲಮ್ ಆಗಲಿ, ಲಂಗ್ಸ್ ಪ್ರಾಬ್ಲಮ್ ಆಗಲಿ, ಏನು ಏನು ಬೆನ್ಮುಡಿದಲ್ಲಿ ಪ್ರಾಬ್ಲಮ್ ಆಗಲಿ ಇರಬಾರ್ದು ರೀ. ಅಲ್ಲಿ ಇದ್ದರೆ ಏನನ ಅದು ಕೆಟ್ಟೋಗಬಾರ್ದು, ಇನ್ನೂ ವರ್ಸ್ಟ್ ಆಗಬಾರ್ದು ಅಂತಾನೆ ಅದು ಮಾಡಬೇಡಿ ಅಂತ ಹೇಳಿರೋದು ಬಿಗಿನಿಂಗಲ್ಲಿ. ಈ ಥರ ಇನ್ನೊಂದು ಸತಿ ಮಾಡಿ. ತ್ರಿಬಂಧ ಉಸಿರು ತಗೊಳ್ಳಿ, ಮೂಲಾಧಾರನು ಮಲ ಮಲದ್ವಾರನು ಎಳ್ಕೊಳ್ಳಿ, ಹೊಟ್ಟೆ ಒಳಗಡೆ ಹೋಗಬೇಕು.
ಒಳಗಡೆ ಅಂದರೆ ಉಬ್ಬಬೇಕು ಸ್ವಲ್ಪ, ಆಮೇಲೆ ಥ್ರೋಟ್ ಬಂದ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದೇ ಮಾಡಿ, ಐದು. ಇವಾಗ ರೈಟ್ ಸೈಡ್ ಕ್ಲೋಸ್ ಮಾಡಿ. ಇವಾಗ ಇದೇನು ಮಾಡಿದೆ ನಾವು ಇವಾಗ ಅಂದರೆ ಅಂತರ್ಕುಂಭದಲ್ಲೇ ಮಾಡಿದ್ದೀನಿ. ಅಂತರ್ಕುಂಭಕ ಒಳಗಡೆ ಇಟ್ಟಿದ್ದೀನಿ ಪ್ರಾಣನ. ಇವಾಗ ಪ್ರಾಣನ ಆಚೆ ಹಾಕಿ ಮಾಡೋಣ, ಅದ್ಭುತವಾಗಿ ಶಕ್ತಿ ಬರುತ್ತೆ ನೋಡಿ. ಉಸಿರು ತಗೊಳ್ಳಿ, ಹೇಳ್ಕೊಳ್ಳಿ, ಹೇಳ್ಕೊಳ್ತಾ ಪೂರ್ತಿ ಆಚೆ ಹಾಕಿನೇ, ಆಚೆ ಹಾಕಿ ಮೇಲಕ್ಕೆ ಬಂತು, ಬಂದ ಖಾಲಿ ಹೊಟ್ಟೆ, ಇಲ್ಲೂ ಏನಿಲ್ಲ, ಇಲ್ಲಿ ಬಗ್ಸಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಮೇಲಕ್ಕೆತ್ತ ತಲೆ. ಆಮೇಲೆ ಉಸಿರು ತಗೊಳ್ಳಿ. ಉಸಿರು ತಗೊಳ್ಳೋದೇನೆ ಇಲ್ಲಿ, because ಆಚೆ ಹಾಕಿದ್ದೀರಲ್ವಾ. ಒಂದ್ಸತಿ ಗಾಳಿ ಆಚೆ ಹೋದ್ಮೇಲೆ ಉಸಿರು ತಗೋಬೇಕು ತಾನೆ, ತಗೊಳ್ತಾ ಬೇಹ ಬಾಹ್ಯ ಕುಂಭಕಂ ಹಾಕಿದ್ದೀವಿ. ಇನ್ನೊಂದ್ಸತಿ ಹೇಳ್ತೀನಿ ಬಾಹ್ಯ ಕುಂಭಕಂ ಯಾವ ಥರ ಅಂತ. ಉಸಿರು ತಗೊಳ್ಳಿ, ಎತ್ತಿದ್ದೀರಾ, ಆಮೇಲೆ ಪೂರ್ತಿ ಗಾಳಿ ಆಚೆ ಹಾಕಿ, ಏನೂ ಇಲ್ಲ, ಬಂದ ಹಂಗೆ ಇರಲಿ. ಅಲ್ಲಿ ಕೆಳಗಡೆ ಮೂಲಾಧಾರದ್ದು ಅಲ್ಲಿಂದಾನೇ ಬಂದಿರೋದು ಅಪಾನವಾಯು ಮೇಲೆ ಇಟ್ಕೊಳ್ಳಿ, ಡೌನ್ ಮಾಡಿ, ರೂಟ್ ಎಲ್ಲಂದ್ರೆ ಬಂದ. ಒಂದು, ಎರಡು, ಮೂರು, ನಾಲ್ಕು, ಐದು, ಉಸಿರು ತಗೊಳ್ಳಿ. ಇದು ಆಚೆ ಹಾಕೋದು ಏನಿಲ್ವಲ್ಲ, ತಗೊಳ್ಳೋದೇನೆ, ಅದಕ್ಕೆ ಇದು ಮುಚ್ಚಿಲ್ಲ. ಇವಾಗ ಪೂರ್ತಿ ಗಾಳಿ ಆಚೆ ಹೋಯ್ತು ಅಲ್ವಾ. ಇವಾಗ ತಗೊಳ್ಳೋದೇ ತಾನೆ, ತಗೊಳ್ಳೋದ್ರಲ್ಲಿ ಹೆಂಗನ್ನ ತಗೊಳ್ಳಿ, ಎರಡು ನಾಸ್ಟಲಿಂದ ತಗೊಳ್ಳಿ ಪರವಾಗಿಲ್ಲ. ಬಟ್ ಹಾಕುವಾಗ, ಆಚೆ ಹಾಕುವಾಗ ಮಾತ್ರ ಅಂತರ್ಕುಂಭಕಂದಲ್ಲಿ ನೀವು ಇಟ್ಕೊಂಡು ಬೈ ಆಚೆ ಹಾಕ್ತಿರಲ್ವಾ, ಆವಾಗ ಮಾತ್ರ ರೈಟ್ ಸೈಡ್ ಕ್ಲೋಸ್. ಕರೆಕ್ಟಾಗಿ ತಿಳ್ಕೊಳ್ಳಿ. ಇನ್ನೊಂದು ಸತಿ ತೋರಿಸ್ತೀನಿ. ತ್ರಿಬಂಧ, ತ್ರಿಬಂಧ ಅದ್ಭುತವಾಗಿ ಕೆಲಸ ಮಾಡುತ್ತಾರೆ, ಮನಸ್ಸಿಂದ ಮಾಡ್ಕೊಳ್ಳಿ. ಉಸಿರು ತಗೊಳ್ಳಿ, ಪೂರ್ತಿ ಹೊಟ್ಟೆ ಖಾಲಿ ಆಗಲಿ, ಆಚೆ ಹಾಕಿ, ಮೂಲ ಆಧಾರ ಬಂದ ಅಲ್ಲೇ ಇರಲಿ, ಥ್ರೋಟ್ ಲಾಕ್ ಮಾಡ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ತಲೆ ಎತ್ತಿ ಗಾಳಿ ತಗೊಳ್ಳಿ. ಯಾವ ಥರ ಒಂದು ರೂಮಲ್ಲಿ ಒಂದು ನಾಲ್ಕು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಎಲ್ಲವೋ ಆವಾಗ ಸಡನ್ನಾಗಿ ನೀವು ಬರ್ತೀರಾ, ಬಾಗಿಲು ಓಪನ್ ಮಾಡ್ತೀರಾ, ಆವಾಗ ಏನಾಗುತ್ತೆ, ಗಾಳಿ ಸಡನ್ನಾಗಿ ಹೋಗುತ್ತೆ ಒಳಗಡೆ ರೂಮ್ಗೆ. ಅಲ್ಲಿರೋ ಕ್ಯಾಲೆಂಡ್ರು, ಆ ದಂಡೆ ಏನೇನ ಇದ್ದರೆ ಅದು ಅಲ್ಲಾಡುತ್ತೆ, ಅಲ್ಲಾಡುತ್ತಾನೆ. ಅದೇ ಥರ ಇಲ್ಲಿ ಆಗೋದು. ಬಂಧಗಳು ಆದಮೇಲೆ ಸಡನ್ನಾಗಿ ನಾವು ಆಚೆ ಆಗ್ತಾ ಇದೀವಲ್ಲ, ಅದು ಎಫೆಕ್ಟು.
ಇನ್ನೊಂದು ಸತಿ ಮಾಡ್ಕೊಳ್ಳಿ. ಉಸಿರು ತಗೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಡ್ರಾಪ್ ಮಾಡಿ ತಲೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಮೇಲೆ ಕಿತ್ತಲ ಅಂತರ್ಕುಂಭಕ. ನಾವು ಬಾಹ್ಯ ಕುಂಭಕಗಳು ಇನ್ನೊಂದು ಸತಿ ಹೇಳ್ತೀನಿ. ಇಲ್ಲಿ ಮೂಲಾಧಾರ ಬಂಧಾನೆ ಭಾಳ ಮುಖ್ಯ. ಉಡ್ಯಾನ ಬಂಧನ ಮುಖ್ಯನೇ, ಇದೂ ಮುಖ್ಯನೇ. ನಾನು ಹೇಳ್ತಾ ಇರೋದು ಅಲ್ಲಿ ಆ ಮೂಲಾಧಾರ ಅನ್ನೋದು ಅಪಾನವಾಯು ಇದಲ್ವಾ, ಅದು ಸ್ವಲ್ಪ ಕಷ್ಟ. ಅಲ್ಲೆಲ್ಲ ರೋಗಗಳು ಇರೋದೆಲ್ಲ ಅಲ್ಲೇನೆ. ರೋಗಗಳು ಮ್ಯಾಕ್ಸಿಮಮ್ ಇರೋದು ಈ ನಾಭಿ ಕೆಳಗಡೆನೆ. ಅವೆಲ್ಲ ಸರಿ ಆಗಬೇಕು ಅಲ್ವಾ? ಅದಕ್ಕೆ ಮೂಲಾಧಾರ ಬಂಧ ಕರೆಕ್ಟಾಗಿ ತಿಳ್ಕೊಬೇಕು. ಅದು ತಿಳ್ಕೊಬೇಕಂದ್ರೆ ಫಸ್ಟ್ ಅಶ್ವಿನಿ ಮುದ್ರೆಗಳು ಪ್ರಾಕ್ಟೀಸ್ ಮಾಡ್ಕೋಬೇಕು. ಆಮೇಲೆ ಮೂಲ ಅಶ್ವಿನಿ ಮುದ್ರೆಗಳು ಹಾಕಿ ಆಮೇಲೆ ಮೂಲಾಧಾರ ಬಂಧ ಯಾವ ಥರ ಹಾಕಬೇಕು ಅಂತ ತಿಳ್ಕೊಬೇಕು. ಆಮೇಲೆ ಉಡ್ಯಾನ ಬಂಧ ಕರೆಕ್ಟಾಗಿ ತಿಳ್ಕೊಬೇಕು. ಆಮೇಲೆ ಜಲಂಧರ ಬಂಧ ತಿಳ್ಕೊಬೇಕು. ಮೂರು ಬಂಧಗಳು ತಿಳ್ಕೊಂಡು ಆಮೇಲೆ ಮಹಾಬಂಧ ಹಾಕಬೇಕು. ಅದು ಬಂಧಗಳ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ಕೇಳಿ, ಕಾಮೆಂಟಲ್ಲಿ ಮಾಡ್ಕೊಳ್ಳಿ.